ನಮಸ್ತೆ ಎಲ್ಲರಿಗೂ, ನಾನು ತೇಜಸ್ವಿನಿ ಕನಸು ಬ್ಲಾಗಿಂದ. ಇವತ್ತು ಏನಪ್ಪ ಅಂದರೆ ಸ್ಲೀವ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಬ್ಯಾಕು ಹೇಳ್ಕೊಟ್ಟಿದ್ದೆ, ಇವತ್ತು ಸ್ಲೀವ್ ಯಾವ ಥರ ಕಟಿಂಗ್ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ 10 ಇಂಚಸ್ಸು ಲೆಂತ್ ಇದೆ ಸ್ಲೀವು. ಎಲ್ಲರೂ ಕಾಣಿಸಲ್ಲ ಅಂತ ಇದ್ರಿ, ಹಾಫ್ ಇಂಚಸ್ಸು ಫೋಲ್ಡಿಂಗಿಗಿದೆ ನೋಡಿ. ಆಮೇಲೆ ಇಲ್ಲಿ ರೌಂಡಿಂದು 5.5 ಇದೆ, 5.5 ಪ್ಲಸ್ಸು ಮತ್ತು ಎಕ್ಸ್ಟ್ರಾ 1.5 ಬೇಕಾದರೆ ಬೇಕಲ್ವ ಅದು. ಇಲ್ಲಿದು ಅಷ್ಟೇ 1.5. ಇದು ಫೋಲ್ಡಿಂಗಿಗೆ ಲೈನಿಂಗು ಮತ್ತು ಬ್ಲೌಸ್ನ ಫೋಲ್ಡಿಂಗ್ ಮಾಡೋಕ್ಕೆ ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಮೇಲೆ ಯಾವ ಥರ ಅಂತ ಹೇಳಿದರೆ ನೋಡಿ, ಇಲ್ಲಿ ಇದು ಯಾವ ಥರ ಶೇಪ್ ತೆಗಿಯೋದು ಅಂತೇಳಿ ತುಂಬ ಜನಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ಎಕ್ಸ್ಟ್ರಾ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಿದೆ 4 ಫೋಲ್ಡಲ್ಲಿ ಬಟ್ಟೆ ಇದೆ ಅಂತ ಹೇಳಿದರೆ ಇದು 10 ಇಂಚಸ್ ಲೆಂತ್ ಆಯಿತು, ಇದು ಕೆಳಗಡೆ ರೌಂಡ್ ಆಯಿತು, 4 ಫೋಲ್ಡಲ್ಲಿದೆ. 5.5 ಅಂತ ಹೇಳಿದರೆ ಇನ್ನು ನೆಕ್ಸ್ಟ್ 5.5 11 ಇಂಚ್ ಆಗುತ್ತೆ ಒಂದು ತೋಳಿಂದು ರೌಂಡ್ ಅಳತೆ. ಇದು ಎಕ್ಸ್ಟ್ರಾ. ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಡೋದಕ್ಕೆ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ 3.5, ಇಲ್ಲಿಂದ ಇಲ್ಲಿಗೆ 3.5ಗೆ ತೆಗೆದು ಇಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಾದ್ಮೇಲೆ ನಿಮಗೆ ಈ ಥರ ಶೇಪ್ ಹಾಕೋದಕ್ಕೆ ತುಂಬ ಜನಕ್ಕೆ ಬರಲ್ಲ, ಅದಕ್ಕೋಸ್ಕರ ಇವಾಗ ಆನ್ಲೈನಲ್ಲಿ ನೋಡಿ ಈ ಪ್ರಾಡಕ್ಟ್ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಕಲಿಯಂಥವರಿಗೆ ಕಲ್ತವರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಇದು, ತುಂಬ ಚೆನ್ನಾಗಿದ್ದೀನಿ. ಇದನ್ನಿಟ್ಟು ಯಾವ ರೀತಿ ಮಾಡೋದು ಅಂತೇಳಿ ಶೇಪ್ ತೆಗೆಯೋದು ಅಂತೇಳಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಕರೆಕ್ಟಾಗಿ ಈ ಥರ ಇಟ್ಟು ಇದೇ ಥರ ನೋಡಿ ಇಲ್ಲಿ ಮಾರ್ಕ್ ಮಾಡಿದರೆ ತುಂಬ ಈಸಿಯಾಗಿ ಮಾರ್ಕ್ ಮಾಡುತ್ತೆ, ಮತ್ತು ಮಾರ್ಕ್ ಆಗುತ್ತೆ. ಮತ್ತು ಇದು ಫ್ರಂಟ್ ಬ್ಯಾಕು ತೆಗಿಯೋದಕ್ಕೂ ಇದು ಹೆಲ್ಪ್ ಆಗುತ್ತೆ. ಫ್ರಂಟ್ ಬ್ಯಾಕು ಒಬ್ಬೊಬ್ಬರು ಕಟಿಂಗ್ ಮಾಡೋಕ್ಕೆ ಗೊತ್ತಾಗಲ್ಲ ಯಾವ ರೀತಿ ಅಂತೇಳಿ ಹೇಳ್ತಾರಲ್ಲ, ನೋಡಿ ಇಲ್ಲಿ ಇಷ್ಟೇ. ಇದೊಂದು ತರಿಸ್ಕೊಳ್ಳಿ, ಕಲಿಯಂಥವ್ರು ಕಲ್ತವರು ಎಲ್ಲ ತುಂಬ ಯೂಸ್ ಆಗುತ್ತೆ. ಫ್ರಂಟ್ ಬ್ಯಾಕು ತುಂಬ ಚೆನ್ನಾಗಿ ಇದರಲ್ಲಿ ಶೇಪ್ ತೆಗಿಬೋದು. ಒಬ್ಬೊಬ್ಬರು ಹೆಂಗೆ ಯಾವ್ಯಾವ ರೀತಿನ ತೆಗೆದು ರಿಂಕಲ್ಸ್ ಬರುತ್ತಲ್ವ, ಅದು ಬರಲ್ಲ. ಇಲ್ಲಿಂದ ಇಲ್ಲಿಗೆ 3.5, ಇಲ್ಲೂ ಎಕ್ಸ್ಟ್ರಾ ಬೇಕು ಬಟ್ಟೆ, ಇಲ್ಲೂ ಎಕ್ಸ್ಟ್ರಾ ಬೇಕು. ಇದು ಬ್ಯಾಕಿಂದು, ಇದು ಫ್ರಂಟಿಂದು ಶೇಪ್ ತೆಗೆದು ತೋರಿಸ್ತಾ ಇದ್ದೀನಿ ಸ್ಲೀವಿಂದು. ಇದು 10 ಇಂಚು ಲೆಂತು, ಲೆಂತು ಎಷ್ಟು ಇರುತ್ತೆ ಅದ್ರ ಮೇಲೆ. ಇದು 3.5 ಮಾತ್ರ ಎಲ್ಲದಕ್ಕೂ ಕಂಪಲ್ಸರಿ ಆಗಿರುತ್ತೆ. ಈ ಲೆಂತು ನಿಮ್ಮದು ಎಷ್ಟಿರುತ್ತೆ ಎಷ್ಟು ಬೇಕು ಅದ್ರ ಮೇಲೆ. ಸ್ಲೀವ್ನು ಅಷ್ಟೇ ರೌಂಡು ಅವ್ರವ್ರ ಸ್ಲೀವ್ ಎಷ್ಟೆಷ್ಟಿರುತ್ತೆ ಅದ್ರ ಮೇಲೆ ಸ್ಲೀವ್ದು ರೌಂಡ್ ಬರುತ್ತೆ. ನಾನಿದು ಸುಮ್ಮನೆ ತೋರಿಸ್ತಾ ಇರೋದಷ್ಟೇ. 36 ಸೈಜಿಂದು ಇಷ್ಟು ಬರುತ್ತೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮೇಯ್ನ್ ಅಂತ ಹೇಳಿದರೆ ಫ್ರಂಟ್ ಬ್ಯಾಕ್ ತೆಗಿಯೋದು. ಈ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರಂಟ್ ಬ್ಯಾಕು ತೆಗಿಬೋದು ನೋಡಿ. ಚೆನ್ನಾಗಿದೆ ಈ ಪ್ರಾಡಕ್ಟ್, ನಾನು ಮೀಶೋದಲ್ಲಿ ತರಿಸಿದ್ದು, ನೀವು ತರಿಸಿ ನೋಡಿ, ಚೆನ್ನಾಗಿದೆ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಯಾರಿಗಾರು ಏನಾದರೂ ಗೊತ್ತಾಗ್ದಲೇ ಇದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರಿನ್ಸ್ ಕಟ್ ಯಾವ ಥರ ಕಟ್ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. Thank you.